ಮೊದಲನೇ ಪ್ರಶ್ನೆ, ಮನುಷ್ಯರಂತೆ ಯಾವ ಪ್ರಾಣಿ ನೀರನ್ನು ಕುಡಿಯುತ್ತದೆ? ಎ ಸಿಂಹ, ಬಿ ಕೋಳಿ, ಸಿ ಹುಲಿ, ಡಿ ನಾಯಿ. ಉತ್ತರ ಡಿ ನಾಯಿ. ಎರಡನೇ ಪ್ರಶ್ನೆ, ವಿಶ್ವದ ಮೊದಲ ಗಡಿಯಾರದ ಆಕಾರ? ಎ ತ್ರಿಕೋನ, ಬಿ ಚೌಕ, ಸಿ ಚತುರ್ಭುಜ, ಡಿ ವೃತ್ತ. ಉತ್ತರ ಡಿ ವೃತ್ತ. ಮೂರನೇ ಪ್ರಶ್ನೆ, ಯಾವುದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಶುಂಠಿ, ಬಿ ಬೆಳ್ಳುಳ್ಳಿ, ಸಿ ಸೌತೆಕಾಯಿ, ಡಿ ಮೆಣಸಿನಕಾಯಿ. ಉತ್ತರ ಬಿ ಬೆಳ್ಳುಳ್ಳಿ. ನಾಲ್ಕನೇ ಪ್ರಶ್ನೆ, ಆರೋಗ್ಯಕರ ಮೂತ್ರಪಿಂಡಗಳಿಗೆ ಯಾವ ತರಕಾರಿ ತಿನ್ನಬೇಕು? ಎ ಟೊಮ್ಯಾಟೊ, ಬಿ ಬೆಂಡೆಕಾಯಿ, ಸಿ ಬದನೆಕಾಯಿ, ಡಿ ಎಲೆಕೋಸು. ಉತ್ತರ ಡಿ ಎಲೆಕೋಸು. ಐದನೇ ಪ್ರಶ್ನೆ, ಕಂಪ್ಯೂಟರ್ ಪದವು ಯಾವ ಭಾಷೆಯಿಂದ ಬಂದಿದೆ? A Latin, B English, C German, D Hindi. ಉತ್ತರ ಎ ಲ್ಯಾಟಿನ್. ಆರನೇ ಪ್ರಶ್ನೆ, ಯಾವ ಸಸ್ಯಕ್ಕೆ ಬೇರುಗಳಿಲ್ಲ? ಎ ಭತ್ತ, ಬಿ ಅಣಬೆ, ಸಿ ಬಾಳೆಹಣ್ಣು, ಡಿ ಕಮಲ. ಉತ್ತರ ಬಿ ಅಣಬೆ. ಏಳನೇ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಕಣ್ಣುಗಳು ಎಷ್ಟು ದೂರ ಕಾಣಿಸುತ್ತದೆ? ಎ ಐದು ಕಿಲೋಮೀಟರ್, ಬಿ ಇಪ್ಪತ್ತು ಕಿಲೋಮೀಟರ್, ಸಿ ಹದಿನೇಳು ಕಿಲೋಮೀಟರ್, ಡಿ ಇಪ್ಪತ್ತಾರು ಕಿಲೋಮೀಟರ್. ಉತ್ತರ ಬಿ ಇಪ್ಪತ್ತು ಕಿಲೋಮೀಟರ್. ಎಂಟನೇ ಪ್ರಶ್ನೆ, ಈಜಿಪ್ಟಿನ ರಾಷ್ಟ್ರೀಯ ಪಾನೀಯ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಟೀ, ಬಿ ಹಾಲು, C wine, D coffee. ಉತ್ತರ ಎ ಟೀ. ಒಂಬತ್ತನೇ ಪ್ರಶ್ನೆ, ಬೇಸಿಗೆಯಲ್ಲಿ ಯಾವ ಪಾನೀಯಗಳನ್ನು ತಪ್ಪಿಸಬೇಕು? ಎ ಕಪ್ಪು ಚಹಾ, ಬಿ ಕಾಫಿ, ಸಿ ಮಜ್ಜಿಗೆ, ಡಿ ಹಾಲು. ಉತ್ತರ ಬಿ ಕಾಫಿ. ಹತ್ತನೇ ಪ್ರಶ್ನೆ, ಯಾವ ಬಣ್ಣವು ನಿಮ್ಮನ್ನು ಹೆಚ್ಚು ನಿದ್ರಿಸುವಂತೆ ಮಾಡುತ್ತದೆ? ಎ ಹಸಿರು, ಬಿ ಹಳದಿ, ಸಿ ನೀಲಿ, ಡಿ ಕೆಂಪು.
ಉತ್ತರ ಡಿ ಕೆಂಪು. ಹನ್ನೊಂದನೇ ಪ್ರಶ್ನೆ, ತೆಂಗಿನೆಣ್ಣೆ ಸೇವನೆಯಿಂದ ಯಾವ ರೋಗ ವಾಸಿಯಾಗುತ್ತದೆ? A cancer, B thyroid, C asthma, D ಹೃದಯ ರೋಗ. ಉತ್ತರ ಬಿ ಥೈರಾಯ್ಡ್. ಹನ್ನೆರಡನೇ ಪ್ರಶ್ನೆ, ನಮ್ಮ ದೇಹದ ಯಾವ ಭಾಗವು ಮೆದುಳು ಹೆಚ್ಚು ಕೆಲಸ ಮಾಡುತ್ತದೆ? ಎ ಬಲ ಕಣ್ಣು, ಬಿ ಎಡಕಿವಿ, ಸಿ ನಾಲಿಗೆ, ಡಿ ಹೆಬ್ಬೆರಳು. ಉತ್ತರ ಡಿ ಹೆಬ್ಬೆರಳು. ಹದಿಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ಆಹಾರವನ್ನು ತಿನ್ನುವ ಮೊದಲು ತೊಳೆದು ತಿನ್ನುತ್ತದೆ? ಎ ರಕೂನ್, ಬಿ ಹದ್ದು, ಸಿ ಆಮೆ, ಡಿ ಕ್ರೇನ್. ಉತ್ತರ ಎ ರಕೂನ್. ಹದಿನಾಲ್ಕನೇ ಪ್ರಶ್ನೆ, ಬೆಳಗಿನ ಉಪಹಾರ ಸೇವಿಸದಿದ್ದರೆ ಏನಾಗುತ್ತದೆ? ಎ ಸ್ಥೂಲಕಾಯತೆ, ಬಿ ಕೂದಲು ಉದುರುತ್ತವೆ, ಸಿ ರಕ್ತದೊತ್ತಡ, ಡಿ ಮಧುಮೇಹ. ಉತ್ತರ ಮೇಲಿನ ಎಲ್ಲವೂ. ಹದಿನೈದನೇ ಪ್ರಶ್ನೆ, ಪ್ರಪಂಚದ ಯಾವ ದೇಶದಲ್ಲಿ ಸೊಳ್ಳೆಗಳನ್ನು ಕೊಲ್ಲುವ ಸ್ಪರ್ಧೆ ಇದೆ? A New Zealand, B Greenland, C Iceland, D Finland. ಉತ್ತರ ಡಿ ಫಿನ್ಲ್ಯಾಂಡ್.
ದೇಹದಲ್ಲಿ ವಿಟಮಿನ್ ಎ ಕೊರತೆಯು ಯಾವ ಕಾಯಿಲೆಗೆ ಕಾರಣವಾಗುತ್ತದೆ? ಎ ಕೂದಲು ಉದುರುವಿಕೆ, ಬಿ ಪಾರ್ಶ್ವವಾಯು, ಸಿ ಮೊಡವೆ, ಡಿ ರಾತ್ರಿ ಕುರುಡುತನ. ಉತ್ತರ ಡಿ ರಾತ್ರಿ ಕುರುಡುತನ. ಯಾವ ದೇಶವು ಹೆಚ್ಚು ಕಲ್ಲಿದ್ದಲು ಹೊಂದಿದೆ? A Canada, B Pakistan, C Bharat, D China. ಉತ್ತರ ಡಿ ಚೀನಾ. ಲಿಚಿ ಹಣ್ಣು ತಿಂದ ನಂತರ ಯಾವ ಆಹಾರ ತಿಂದರೆ ಆರೋಗ್ಯಕ್ಕೆ ಹಾನಿಕರ? ಎ ಅಕ್ಕಿ, ಬಿ ಬಾಳೆಹಣ್ಣು, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಡಿ ಹಾಲು. ವಿಶ್ವದ ಅತ್ಯಂತ ಸುರಕ್ಷಿತ ದೇಶ ಯಾವುದು? A Indonesia, B Japan, C Russia, D Iceland. ಉತ್ತರ ಡಿ ಐಸ್ಲ್ಯಾಂಡ್. ರಕ್ತದ ಯಾವ ಪ್ರಮಾಣ ಕಡಿಮೆಯಾದಾಗ ದೇಹವು ಬೆವರುತ್ತದೆ? ಎ ಉಪ್ಪು, ಬಿ ಕ್ಯಾಲ್ಸಿಯಂ, ಸಿ ಕಬ್ಬಿಣ, ಡಿ ವಿಟಮಿನ್.
ಉತ್ತರ ಎ ಉಪ್ಪು. ಮೊಡವೆಗಳನ್ನು ತ್ವರಿತವಾಗಿ ತೊಡೆದು ಹಾಕಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ ರಸ, ಬಿ ಹಾಲು, ಸಿ ಮೊಟ್ಟೆ, ಡಿ ಮೆಂತೆ. ಉತ್ತರ ಡಿ ಮೆಂತೆ. ಚಹಾದೊಂದಿಗೆ ಯಾವುದು ಹೆಚ್ಚು ತಿನ್ನುವುದು ಯಕೃತ್ತಿಗೆ ಹಾನಿಯಾಗುತ್ತದೆ? ಎ ನೀರು, ಬಿ ಸಕ್ಕರೆ, ಸಿ ಬಿಸ್ಕೆಟ್ಗಳು, ಡಿ ಬ್ರೆಡ್. ಉತ್ತರ ಬಿ ಸಕ್ಕರೆ. ಹಾಲು ದೇಹದ ಯಾವ ಭಾಗವನ್ನು ಬಲಪಡಿಸುತ್ತದೆ? ಎ ಹಲ್ಲುಗಳು, ಬಿ ಮೆದುಳು, ಸಿ ಶ್ವಾಸಕೋಶಗಳು, ಡಿ ಮೂಳೆ. ಉತ್ತರ ಡಿ ಮೂಳೆ. ಯಾವ ತರಕಾರಿ ನಿದ್ದೆಯನ್ನು ಹೆಚ್ಚಿಸುತ್ತದೆ? ಎ ಆಲೂಗಡ್ಡೆ, ಬಿ ಕುಂಬಳಕಾಯಿ, ಸಿ ನುಗ್ಗೆಕಾಯಿ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಮಾನವನ ಕಣ್ಣು ಎಷ್ಟು ಡಿಗ್ರಿ ತಿರುಗಬಹುದು? ಎ ತೊಂಬತ್ತು ಡಿಗ್ರಿ, ಬಿ ನೂರ ಎಂಬತ್ತು ಡಿಗ್ರಿ, ಸಿ ಎರಡುನೂರ ಎಂಬತ್ತು ಡಿಗ್ರಿ, ಡಿ ಮುನ್ನೂರ ಅರವತ್ತು ಡಿಗ್ರಿ. ಉತ್ತರ ಬಿ ನೂರ ಎಂಬತ್ತು ಡಿಗ್ರಿ. ಕಾಗೆ ಪದೇ ಪದೇ ಮನೆ ಮುಂದೆ ಕೂಗುವುದರ ಸಂಕೇತ ಏನು? ಎ ಲಕ್ಷ್ಮಿ ಆಗಮನ, ಬಿ ಸಾವಿನ ಸೂಚನೆ, ಸಿ ಬಿಕ್ಕಟ್ಟಿನ ಸಂಕೇತ, ಡಿ ಅತಿಥಿಯ ಆಗಮನ. ಉತ್ತರ ಡಿ ಅತಿಥಿಯ ಆಗಮನ. ನಮ್ಮ ದೇಹದ ಯಾವ ಭಾಗವು ಗಾಳಿಯಿಂದ ನೇರವಾಗಿ ಆಮ್ಲಜನಕವನ್ನು ಪಡೆಯುತ್ತದೆ? ಎ ಮೂಗು, ಬಿ ಮುಖ, ಸಿ ಶ್ವಾಸಕೋಶಗಳು, ಡಿ ಕಣ್ಣಿನ ಕಾರ್ನಿಯಾ. ಉತ್ತರ ಡಿ ಕಣ್ಣಿನ ಕಾರ್ನಿಯಾ. ಯಾವ ತರಕಾರಿ ತಿಂದರೆ ತಲೆ ಕೂದಲು ಬೇಗ ದಪ್ಪವಾಗುತ್ತದೆ? ಎ ಬೀಟ್ರೂಟ್, ಬಿ ಹೂಕೋಸು, ಸಿ ಕ್ಯಾಪ್ಸಿಕಮ್, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಯಾವ ರೋಗಿಗಳು ಬೆಳ್ಳುಳ್ಳಿ ತಿಂದರೆ ಯಾವ ರೋಗವು ದ್ವಿಗುಣಗೊಳ್ಳುತ್ತದೆ? ಎ ಕಿಡ್ನಿ ರೋಗಿಗಳು, ಬಿ ಯಕೃತ್ತು ರೋಗಿಗಳು, ಸಿ ಹೃದಯ ರೋಗಿಗಳು, ಡಿ ಮಧುಮೇಹ ರೋಗಿಗಳು. ಉತ್ತರ ಬಿ ಯಕೃತ್ತು ರೋಗಿಗಳು. ಏಷ್ಯಾ ಯಾವ ಆಹಾರಕ್ಕೆ ಹೆಚ್ಚು ಹೆಸರುವಾಸಿಯಾಗಿದೆ? A Peking duck, B biryani, C pulao, D nasi goreng.
ಉತ್ತರ ಎ ಪೆಕಿಂಗ್ ಡಕ್. ಮಯನ್ಮಾರ್ನ ಕರೆನ್ಸಿ ಯಾವುದು? A euro, B dollar, C ರು, ಡಿ ಕಯತ್. ಉತ್ತರ ಡಿ ಕಯತ್. ಯಾವ ಆಹಾರ ಶ್ವಾಸಕೋಶಕ್ಕೆ ಒಳ್ಳೆಯದು? ಎ ನಿಂಬೆ, ಬಿ ಹಾಲು, ಸಿ ಜೇನು, ಡಿ ಗೋಧಿ. ಉತ್ತರ ಡಿ ಗೋಧಿ. ಕರ್ನಾಟಕದ ರಾಷ್ಟ್ರೀಯ ಆಟ ಯಾವುದು? A football, C cricket, D kabaddi, D hockey. ಉತ್ತರ ಡಿ ಹಾಕಿ. ಪ್ರತಿದಿನ ಯಾವ ಆಹಾರ ಸೇವಿಸುವುದರಿಂದ ಸಾವಿಗೆ ಕಾರಣವಾಗಬಹುದು? ಎ ಚಹಾ, ಬಿ ಬಿಸ್ಕೆಟ್ಗಳು, ಸಿ ಬಾಳೆಹಣ್ಣು, ಡಿ ನೂಡಲ್ಸ್. ಉತ್ತರ ಡಿ ನೂಡಲ್ಸ್. ಹಾಲಿನಿಂದ ನೀರನ್ನು ಬೇರೆ ಮಾಡುವ ಪಕ್ಷಿ ಯಾವುದು? ಎ ಬಾತುಕೋಳಿ, ಬಿ ಹಂಸ, ಸಿ ನವಿಲು, ಡಿ ಪಾರಿವಾಳ. ಉತ್ತರ ಬಿ ಹಂಸ.